ಅಂತ ಹೇಳಿದ್ರೆ ಗೋಣಿಕೊಪ್ಪಲಿನಲ್ಲಿ ಈ ಈಗಾಗಲೇ ಮೊದಲು ಈ ಟೂ ವೀಲರ್ಸ್ ಮತ್ತು ಫೋರ್ ವೀಲರ್ಸಿಗೆ ಪ್ರತ್ಯೇಕವಾಗಿ ಎಲ್ಲ ಬೇರೆ ಬೇರೆ ಸ್ಥಳ ನಿಗದಿಯಾಗಿತ್ತು. ಇವಾಗ ಅದೇನು ಕಾಣೋದಿಲ್ಲ, ಎಲ್ಲ ಮಿಕ್ಸ್ ಆಗಿ ನಿಂತ್ಕೊಂಡು ಏನು ತಮ್ಮ ಅಂಗಡಿಗೆ ಬರ್ತಾರೆ ಗ್ರಾಹಕರಿಗೆ ಗ್ರಾಹಕರಿಗೆ ಅವರಿಗೆ ಒಂದು ಸರಿ ನಿಲ್ಲಿಸಲಿಕ್ಕೆ ಒಂದು ಸರಿಯಾದ ಒಂದು ಸ್ಥಳ ಸಿಗ್ತಾ ಇಲ್ಲ. ಎಲ್ಲೆಲ್ಲೋ ಮಧ್ಯೆ ಮಧ್ಯೆ ನಿಲ್ಲಿಸ್ತಾರೆ. ಮತ್ತೆ ಇನ್ನು ಗೋಣಿಕೊಪ್ಪಲಿಗೆ ಬರೋದೇ ಬೇಡ, ನಾವು ನೆಟ್ಟಿಗೆ ವಿರಾಜಪೇಟೆಗೆ ಹೋಗ್ಬಿಡುವ, ಇದರ ಪೊನ್ನಂಪೇಟೆ ಸಾಮಾನು ತಗೊಳ್ಳುವ ಅಂತೇಳಿ ನಮ್ಗೆ ನಮಗೆ ವ್ಯಾಪಾರ ತುಂಬ ಕಡಿಮೆ ಆಗೋ ಚಾನ್ಸಸ್ ಇದೆ. ಇದರಿಂದ ಏನು ನಮ್ಮ ಸರ್ಕಾರಕ್ಕೆ ಬರುವಂಥ ಟ್ಯಾಕ್ಸ್ ಸಮೇತ ಕಡಿಮೆ ಆಗುವಂಥ ಚಾನ್ಸಸ್ ಇದೆ ಸರ್. ಸರ್ ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಸ್ವಲ್ಪ ಕೆಲವು ಆಟೋದವರು ಕೆಲವು ಅದಕ್ಕೆ ಕೆಲವು ಅಂತ ಹೇಳಿದ್ರೆ ಸರ್, ಅವರು ಗೋಣಿಕೊಪ್ಪ ಅವ್ರಿಗೆ ಎಲ್ಲ ಮೂರು ನಾಲ್ಕು ಆಟೋ ನಿಲ್ದಾಣ ಇದೆ, ಅವ್ರು ಯಾರು ಆಟೋ ನಿಲ್ದಾಣಕ್ಕೆ ಹೋಗೋದೇ ಇಲ್ಲ. ಅವ್ರು ಬರೀ ಬಸ್ ಸ್ಟ್ಯಾಂಡಲ್ಲಿ ಸುತ್ತಾಡ್ತಾ ಇರೋ ಟ್ರಾಫಿಕ್ಗಳನ್ನೆಲ್ಲ ಜಾಮ್ ಮಾಡ್ಕೊಂಡು ತುಂಬ ತೊಂದರೆ ಮಾಡ್ತಿದ್ದಾರೆ ಸರ್. ಇದ್ರ ಬಗ್ಗೆ ಇನ್ನೂ ನಮ್ಮವರಿಗೆ ಇದು ಇಂಥ ತುಂಬ ಸಮಸ್ಯೆ ಇದೆ. ಪೊನ್ನಂಪೇಟೆ ಜಂಕ್ಷನ್ ಇರಬೇಕು, ಮತ್ತು ಪಾಲಿಪೇಟೆ ಜಂಕ್ಷನ್ ಇರಬೇಕು, ಇದು ಹಲವಾರು ಕಡೆ ಇದ್ದಾರೆ. ಇದೆಲ್ಲ ಇದೆಲ್ಲ ತಾವು ಸರಿ ಮಾಡಿಕೊಟ್ಟರೆ ಈ ಗೋಣಿಕೊಪ್ಪ ಒಂದು ಉತ್ತಮ ನಗರ ಆಗ್ತದೆ ಅಂತೇಳಿ ನಾನು ನನ್ನ ಒಂದು ಅನಿಸಿಕೆ ಸರ್.
ನಮ್ಮ ಗೋಣಿಕೊಪ್ಪ ಪಟ್ಟಣ ಅಂದರೆ ಇದು ವಾಣಿಜ್ಯ ನಗರಿ ಮಾತ್ರ, ಇದರಲ್ಲಿ ಬೇರೆ ಏನೂ ಪ್ರಾಮುಖ್ಯತೆ ಇಲ್ಲ. ಇದು ಮೊದಲಿಂದಲೂ ಪ್ರಾಮುಖ್ಯತೆಗೆ ಬಂದಿರೋದು ಅಂದರೆ ವಾಣಿಜ್ಯ ನಗರಿಯಾಗಿ ಮಾತ್ರ. ಇಲ್ಲಿ ನಾವು ಗ್ರಾಹಕರಿಗೆ ಅನುಕೂಲತೆ ಕೊಡಲಿಲ್ಲ ಅಂದರೆ ಈ ಪಟ್ಟಣಕ್ಕೆ ಏನೂ ಇಲ್ಲ, ಇನ್ನು ಇದಕ್ಕೆ ಯಾರು ಬರೋದು ಇಲ್ಲ, ಇದು ಮೂಲೆ ಗುಂಪಾಗ್ಬಿಡುತ್ತೆ. ಅದರಿಂದ ಈ ಮೊದಲಿಂದನೂ ಅಷ್ಟೇ ಗ್ರಾಹಕರ ಮತ್ತು ವಾಣಿಜ್ಯೋದ್ಯಮಿಗಳ ಸಂಬಂಧ ಅಷ್ಟು ಚೆನ್ನಾಗಿದೆ ಇಲ್ಲಿ. ಅದರಿಂದ ಹುಡ್ಕೊಂಡು ಬರ್ತಾರೆ, ಬೆಂಗಳೂರಿಂದ ಮೈಸೂರಿಂದ ಸಹ ಗೋಣಿಕೊಪ್ಪಲ್ಲಿ ವ್ಯಾಪಾರ ಮಾಡಲಿಕ್ಕೆ ಹುಡ್ಕೊಂಡು ಬರ್ತಾರೆ. ಇಲ್ಲಿ ಅವರಿಗೆ ಸಂಪರ್ಕ ವ್ಯವಸ್ಥೆ ಸರಿಯಾಗಿ ಆಗಬೇಕಾಗಿದೆ. ಇದ್ರ ಬಗ್ಗೆ ಹಲವಾರು ಚರ್ಚೆ ಆಗಿದೆ, ಬಟ್ ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ ಆಗಿಲ್ಲ. ಇಲ್ಲಿಗ ಏನಂದ್ರೆ ನಾವು ಒನ್ ವೇ ಮಾಡಿ ನೋಡಿದ್ ನೋಡಿದ್ದೀವಿ, ಒಂದು ಕಡೆ ಪಾರ್ಕಿಂಗ್ ಮಾಡಿ ನೋಡಿದ್ದೀವಿ, ಆದರೂ ಸಾಕಾಗಲಿಲ್ಲ, ಸಾಕಾಗ್ತಾ ಇಲ್ಲ. ಯಾಕೆಂದರೆ ಈಗ ಹೇಳ್ತಾ ಇದ್ದಾರೆ, ಈಗ ನಾವು ಜಂಕ್ಷನಲ್ಲಿ ಪೊಲೀಸ್ ನಿಂತರೆ ಟ್ರಾಫಿಕ್ ಜಾಮ್ ಜಾಸ್ತಿ ಆಗ್ತಾ ಇದೆ ಅನ್ನುವಂಥ ಒಂದು ಮಾತಿದೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಇದಕ್ಕೆ ಕಾರಣ ನೀವು ಹೇಳಬೇಕಾಗತ್ತೆ. ಯಾಕೆ ಅಂದರೆ ಅಲ್ಲಿ ನಿರ್ವಹಿಸ್ಲಿಕ್ಕೆ ಆಗ್ತಾ ಇಲ್ಲ ಆ ಜಂಕ್ಷನ್ಗಳನ್ನು. ಆ ಜಂಕ್ಷನ್ಗಳನ್ನು ಸರಿಯಾಗಿ ಆ ಅಭಿವೃದ್ಧಿ ಪಡಿಸದಿದ್ದರೆ ಎರಡು ಟೆನ್ ವೀಲರ್ ಲಾರಿಗಳು ಒಂದೇ ಸಮಕ್ಕೆ ಎರಡು ದಿಕ್ಕಲ್ಲಿ ಹೋಗಲಿಕ್ಕೆ, ಪಾಸ್ ಆಗಲಿಕ್ಕೆ ಅಷ್ಟು ಇರುವಷ್ಟು ಕನಿಷ್ಠ ಜಾಗ ಆಗಲಿಲ್ಲ ಅಂದರೆ ನಿರ್ವಹಣೆ ಕನಿಷ್ಠ ಸಾಧ್ಯ, ಅದು ಆಗೋದೇ ಇಲ್ಲ. ಇದನ್ನು ಮಾಡಬೇಕಾದ್ರೆ ಯಾರು ಮಾಡೋದು? ಈಗ ಪಂಚಾಯತಿ ಇದನ್ನು ತಗೊಳ್ಳಿಕ್ಕೆ ಆಗ್ತದ, ಸಾರ್ವಜನಿಕರ ಒತ್ತಾಯ ಇಂದ ಆಗ್ತದ, ಪೊಲೀಸ್ ಇಲಾಖೆಯಿಂದ ಆಗ್ತದ ಇದನ್ನು, ಅಥವಾ ಒಟ್ಟಾರೆಯಾಗಿ ನಾವು ಇದಕ್ಕೆ ಏನಾದರೂ ಕ್ರಮ ತಗೊಳ್ಬೇಕಾ ಎನ್ನುವ ವಿಚಾರ ನಾವು ಇದು ಮುಂದುವರಿಬೇಕಾಗತ್ತೆ. ಇದನ್ನು ತೀರ್ಮಾನ ಮಾಡಿ ಗೋಣಿಕೊಪ್ಪ ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ ಬೇಕಾದ್ರೆ ನಾವು ನಮ್ಮ ಅಹವಾಲನ್ನು ನಿಮಗೆ ಕೊಡ್ತೀವಿ. ನೀವು ಸರ್ಕಾರಕ್ಕೆ ಅದನ್ನು ಮುಟ್ಟಿಸುವಂಥ ಒಂದು ವ್ಯವಸ್ಥೆ ಮಾಡಿದರೆ ಜಿಲ್ಲಾಧಿಕಾರಿಗಳಿಗೆ ಈ ಈ ಮೊದಲು ಸಹ ಅದೇ ಆಗಿರೋದು. ನಾವು ನಾವು ಅನ್ವಯ ಬೇಕಾದಾಗ ನಾವು ಜಿಲ್ಲಾಧಿಕಾರಿಗಳನ್ನು ಪೊಲೀಸ್ ಇಲಾಖೆ ಮುಖಾಂತರ ಕೇಳ್ಕೊಳ್ತೀವಿ. ಅದು ಸಕ್ಸಸ್ ಆಗಲಿಲ್ಲ ಅಂತೇಳಿ ಅದನ್ನು ತಡೆ ಹಿಡೀಲಿಕ್ಕೂ ನಾವು ಕೇಳ್ಕೊಂಡಿದ್ದೀವಿ. ಯಾಕೆಂದರೆ ನಾವು ಕಂಬೈಂಡ್ ಆಗಿ ಮಾಡಿದರೆ ಮಾತ್ರ ಏನೋ ಒಂದು ಇಂಥ ಒಂದು ಅಭಿವೃದ್ಧಿ ಕೆಲಸ ಆಗ್ತದೆ. ಯಾಕೆಂದರೆ ಈ ಜಂಕ್ಷನ್ಗಳು ಅಭಿವೃದ್ಧಿ ಆಗದಿದ್ದರೆ ನಮಗೆ ಏನೂ ಇಂಪ್ರೂವ್ಮೆಂಟ್ ತೋರಿಸ್ಲಿಕ್ಕೆ ಆಗೋದಿಲ್ಲ. ನಮ್ಮ ರಸ್ತೆಗಳಲ್ಲಿ ಏನೂ ಜ ಇದಿಲ್ಲ, ಟ್ರಾಫಿಕ್ ಜಾಮ್ ಇಲ್ಲ. ನೀವು ನೋಡಿ, ಅಲ್ಲಿ ಜಂಕ್ಷನಲ್ಲಿ ಯಾವಾಗ ಇದಾಯಿತು ಆವಾಗ ಮಾತ್ರ ನಮ್ಮ ಟ್ರಾಫಿಕ್ ಕ್ಲಾಗ್ ಆಗತ್ತೆ. ಅಲ್ಲಿ ಫ್ರೀ ಆಗಿಬಿಟ್ರೆ ನಮ್ಮಲ್ಲಿ ಗೋಣಿಕೊಪ್ಪ ಟೌನಲ್ಲಿ ಟ್ರಾಫಿಕ್ ಜಾಮೇ ಇಲ್ಲ. ಅದರಿಂದ ನಾವು ಸರ್ಕಾರಕ್ಕೆ ಈ ನಿಮ್ಮ ಮುಖಾಂತರ ಒತ್ತಾಯ ಹೋದರೆ, ಅದನ್ನು ಅಭಿವೃದ್ಧಿಪಡಿಸುವಂಥ ಒಂದು ವ್ಯವಸ್ಥೆಗೆ ಒತ್ತಾಯ ಹೋದರೆ ಇದರ ನಿರ್ವಹಣೆ ಸರಿಯಾಗ್ಬೋದು ಅನ್ನೋದು ನಮ್ಮ ಅಭಿಪ್ರಾಯ.
ಭಾಳಷ್ಟು ವರ್ಷಗಳಿಂದ, ಸುಮಾರು ಅರವತ್ತೈದು ವರ್ಷದಿಂದ ಗೋಣಿಕೊಪ್ಪಲಿನಲ್ಲಿ ವ್ಯಾಪಾರ ಮಾಡ್ತಾ ಇರೋ ಒಬ್ಬ ಒಂದು ಸಂಸ್ಥೆಯ ಮಾಲೀಕನಾಗಿರ್ತೇನೆ. ಈಗಾಗಲೇ ಚೇಂಬರ್ ಆಫ್ ಕಾಮರ್ಸ್ನ ಪರವಾಗಿ ಶ್ರೀಮಾನ್ ಸುನಿಲ್ ಮಾದಪ್ಪನವರು ವಾಹನ ಜನ ದಟ್ಟಣೆ ಬಗ್ಗೆ ತಮಗೆ ಗಮನ ಸೆಳೆದಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಒಂದು ವಿಷಯ ಹೇಳಲಿಕ್ಕೆ ಇಚ್ಛೆ ಇಚ್ಛೆಪಡ್ತೇನೆ. ಜನಸಂಪರ್ಕ ಸಭೆ ನಡೆಯುವಾಗ ಗೋಣಿಕೊಪ್ಪಲಿನಲ್ಲಿರುವ ವಿದ್ಯಾಸಂಸ್ಥೆಗಳ ಮುಖ್ಯಸ್ಥರನ್ನು ತಾವುಗಳು ದಯವಿಟ್ಟು ಕರೆಸಬೇಕು. ಯಾಕೆಂತ ಹೇಳಿದರೆ ಗೋಣಿಕೊಪ್ಪಲಿನಲ್ಲಿ ಸುಮಾರು ಹತ್ತು ಹದಿನೈದು ವಿದ್ಯಾಸಂಸ್ಥೆಗಳಿದೆ. ಒಂದೊಂದು ವಿದ್ಯಾಸಂಸ್ಥೆಗೆ ಸುಮಾರು ಐದರಿಂದ ಹತ್ತು ಬಸ್ಸುಗಳು ಓಡಾಡ್ತವೆ. ಸೊ ಅವುಗಳ ದಟ್ಟಣೆ ಕೂಡ ಗೋಣಿಕೊಪ್ಪಲಿನಲ್ಲಿ ಪರಿಣಾಮ ಬೀರ್ತದೆ. ಅದರಿಂದ ದಯವಿಟ್ಟು ವಿದ್ಯಾಸಂಸ್ಥೆಗಳ ಮುಖ್ಯಸ್ಥರನ್ನು ಜನಸಂಪರ್ಕ ಸಭೆಗೆ ಕರೆಸಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಹಾಗೂ ವಾಹನ ದಟ್ಟಣೆ ಬಗ್ಗೆ ಹೇಳ್ತಾ ಮುಖ್ಯವಾಗಿ ಇವಾಗ ಸುರೇಶ್ ಅವರು ಹೇಳಿದ್ದಾರೆ, ಸುನೀಲ್ ಅವರು ಹೇಳಿದ್ದಾರೆ, ಪೊನ್ನಂಪೇಟೆ ರೋಡ್ ಜಂಕ್ಷನು. ಆ ಪೊನ್ನಂಪೇಟೆ ರೋಡ್ ಜಂಕ್ಷನಲ್ಲಿ ದಟ್ಟಣೆ ಆಗಲಿಕ್ಕೆ ಒಂದು ಪಾಲಿಬೆಟ್ಟ ರೋಡ್ನ ದಟ್ಟಣೆ ಕೂಡ ಒಂದು ಕಾರಣ ಆಗಿರ್ತದೆ. ಅದರಿಂದ ದಯವಿಟ್ಟು ತಾವು ತಮ್ಮ ಜನರನ್ನು ಬಿಡುವಾಗ ಪೊನ್ನಂಪೇಟೆ ರೋಡ್ ಜಂಕ್ಷನ್ಗೂ ಹಾಗೂ ಪಾಲಿಬೆಟ್ಟ ರೋಡ್ ಜಂಕ್ಷನ್ನಲ್ಲೂ ಒಂದು ಕೋಆರ್ಡಿನೇಷನ್ ಬರೋ ರೀತಿಯಲ್ಲಿ ಬಿಡಬೇಕಂತೇಳಿ ತಮ್ಮನ್ನು ಕೇಳ್ಕೊಳ್ತೇನೆ.
ಗೋಣಿಕೊಪ್ಪ ಗ್ರಾಮ ಪಂಚಾಯತಲ್ಲಿ ಮೆಂಬರ್ ಆಗಿದ್ದೆ, ಹಾಗೆ ಜಿಲ್ಲಾ ಪಂಚಾಯತಲ್ಲೂ ಇದೆ. ನಮಗೆ ಗೋಣಿಕೊಪ್ಪದಲ್ಲಿ ಇದ್ದಂಥ ಇರುವಂಥ ಸಮಸ್ಯೆ ಏನಂದರೆ, ರೋಡ್ ಸೈಡಲ್ಲೇ ಎಲ್ಲ ಸಣ್ಣ ಪುಟ್ಟ ಅಂಗಡಿಗಳನ್ನ ಇಟ್ಕೊಳ್ತಾ ಇದ್ದಾರೆ. ರೋಡ್ ಮಾರ್ಜಿನ್ನ ವೆಕೇಟ್ ಮಾಡಬೇಕಾಗಿದೆ. ಇದು ಮೇಯ್ನಾಗಿ ಆಗಬೇಕಂತ ಸಮಸ್ಯೆ ಇದೆ. ಗ್ರಾಮ ಪಂಚಾಯತಿಯವರು ಇಲ್ಲಿ ಇರಬೇಕಾಗಿತ್ತು. ಈ ರೋಡ್ ರೋಡಲ್ಲೇ ಇವರು ಹೊಸ ಹೊಸ ಪರ್ಮಿಷನ್ ಕೊಟ್ಟು ಗೂಡು ಅಂಗಡಿಗಳನ್ನ ಇಟ್ಕೊಂಡು ರೋಡಲ್ಲಿ ವೆಹಿಕಲ್ ಪಾರ್ಕ್ ಮಾಡೋದಂಗೆ ಮಾಡ್ತಾ ಇರೋ ಸಮಸ್ಯೆ ಇದು. ಇನ್ನೊಂದು, ಹೊಸ ಹೊಸ ಹೋಟೆಲ್ಗಳು ಎಲ್ಲ ಬರ್ತಾ ಇದೆ, ಪಾರ್ಕಿಂಗೇ ಇಲ್ಲ. ಪಾರ್ಕಿಂಗ್ ಇಲ್ಲದೆ ಹೋಟೆಲ್ ಕೊಡ್ತಾ ಇದ್ದಾರೆ ಪರ್ಮಿಷನ್, ರೋಡಲ್ಲೇ ನಿಲ್ಲಿಸ್ಕೊಳ್ತಾ ಇದ್ದಾರೆ. ರೋಡ್ ಮಾರ್ಜಿನ್ ಅಂತೂ ಟ್ವೆಲ್ ಮೀಟರ್ಸಿಂದ ನೈನ್ಟೀನ್ ಮೀಟರ್ಸ್ಗಂತ ಕೊಟ್ಟಿದ್ದಾರೆ. ಇವ್ರು ಎಲ್ಲಿ ಕಟ್ತಾ ಇದ್ದಾರೆ? ರೋಡ್ ಎಡ್ಜಲ್ಲಿ ಕಟ್ತಾ ಇದ್ದಾರೆ. ಈಗ ಹೊಸ ಹೊಸ ಬಿಲ್ಡಿಂಗ್ ಆಗ್ತಾ ಇದೆ, ಎಲ್ಲ ರೋಡಲ್ಲೇ ಕಟ್ತಾ ಇದ್ದಾರೆ. ಇದು ಮೇಯ್ನ್ ಆಗಿರುವಂಥ ಸಮಸ್ಯೆಗಳು. ಅದರ ಜೊತೆಲಿ ಆಟೋಗಳು, ಮೇಯ್ನ್ ಆಟೋಗಳು ಎಲ್ಲ ಒಳ್ಳೆಯವರಿದ್ರು. ನಾನು ಯೂನಿಯನ್ ಪ್ರೆಸಿಡೆಂಟ್ ಆಗಿದ್ದು. ಸ್ವಲ್ಪ ಜನರು ಇವಾಗ ಸೇರ್ಕೊಂಡು ಬರೀ ಉರುಳಿಸೋದು, ಸ್ಟ್ಯಾಂಡಿಗೆ ಹೋಗಲ್ಲ. ಬಸ್ ಸ್ಟ್ಯಾಂಡ್ಗೆ ಹೋದರೆ ಬಸ್ ಸ್ಟ್ಯಾಂಡಲ್ಲಿ ಒಂದು ಬಸ್ ಬಂತು ಅಂತ ಹೇಳಿದ್ರೆ ಒಂದು ಹತ್ತು ಇಪ್ಪತ್ತು ಆಟೋಗಳು ರೌಂಡ್ ಓಡಾಡ್ತಾ ಇರ್ತದೆ. ಇವ್ರುಗಳಿಗೆ ಒಳ್ಳೆ ಒಂದು ಕೇಸ್ ಹಾಕಿ ಅವ್ರನ್ನ ಓಡ್ಸೋದಂಗೆ ಮಾಡೋದಿರೋದು ಬೆಟ್ರು ನನ್ನ ಲೆಕ್ಕದಲ್ಲಿ. ಮತ್ತು ಬೈಪಾಸ್ ರೋಡ್, ಬೈಪಾಸ್ ರೋಡಲ್ಲೂ ಅಷ್ಟೇ. ಇವಾಗ ನಾವು ಪೆಟ್ರೋಲ್ ಬಂಕಿಂದ ಕೆಳಗಡೆ ಹೋದರೆ ಎಲ್ಲ ರೋಡಲ್ಲಿ ಪಾರ್ಕ್ ಮಾಡಿರ್ತಾರೆ, ಎಲ್ಲೂ ವೆಹಿಕಲ್ ಪಾಸ್ ಆಗಲ್ಲ. ಒಂದು ಒಂದು ಲಾರಿ ಬಂದು ನಿಲ್ಲಿಸ್ಕೊಂಡ್ರೆ ಇನ್ನೊಂದು ವೆಹಿಕಲ್ ಪಾಸ್ ಆಗಲ್ಲ. ಎಲ್ಲವನ್ನು ಒಂದು ಕರೆಕ್ಟ್ ಮಾಡಿದರೆ ನಮ್ಮ ಗೋಣಿಕೊಪ್ಪ ಕರೆಕ್ಟ್ ಆಗಿರುತ್ತೆ ಅಂತೇಳಿ ನಮ್ಮದೊಂದು ಅಭಿಪ್ರಾಯ. ಗ್ರಾಮ ಪಂಚಾಯತ್ ಕರೆದು ಒಂದು ಮೀಟಿಂಗ್ ಮಾಡೋದು ಬೆಟ್ರು.
ಸರ್, ನಾವು ಮೊನ್ನೆ ಸಹ ಪಂಚಾಯತ್ ಬಿಲ್ಡಿಂಗಲ್ಲಿ ಡಿ ಎಸ್ ಸಾಹೇಬರು ಬಂದಿದ್ದರು. ಆವಾಗಲೂ ಸಹ ನಾನು ಇದೇ ಮಾತು ಹೇಳಿದ್ದೀನಿ. ನಿಜ, ಒಂದು ಇಪ್ಪತ್ತು ಆಟೋ ನಿಜವಾಗೂ ಮಾತು ತಪ್ಪು ಮಾಡ್ತಾ ಇದ್ದಾರೆ. ಅವರನ್ನು ದಯವಿಟ್ಟು ಸರಿ ಮಾಡುವಂಥ ಕೆಲಸ ಮಾಡಿ ಸರ್. ನಾವು ನಾವೇ ಕಂಪ್ಲೇಂಟ್ ಕೊಟ್ಟರು ನೀವು ಅದರ ಬಗ್ಗೆ ಏನು ಯಾಶ ತಗೊಳ್ಳೋದಿಲ್ಲ ಸರ್. ಮೊನ್ನೆ ನಾನು ಪಂಚಾಯತಿಯಲ್ಲಿ ಹೇಳಿದಂಥ ಈ ಒಂದು ಮಾತನ್ನು ಸರ್, ಮೊನ್ನೆ ಯಾರು ಅಲ್ಲಿ ಡ್ಯೂಟಿ ಮಾಡೋರು ಏನು ನಿಮ್ಮ ಅಧ್ಯಕ್ಷರೇ ಕಂಪ್ಲೇಂಟ್ ಮಾಡ್ತಾರಲ್ಲ, ನೀವು ನಿಮ್ಮನ್ನ ಎಳ್ಕೊಂಡು ಹೋಗ್ತೀವಿ ಅಂತ, ಆ ದಯವಿಟ್ಟು ಆ ಮಾತು ಆಡಬೇಡಿ ಸರ್. ನಮಗೀಗ ನಿಮ್ಮ ಆ ಮಾತಿನ ನಮಗೆ ಒಂದು ಇಪ್ಪತ್ತು ಓಟು ಹೋಯ್ತು ಸರ್ ನಮ್ಮ ಸಂಘದಲ್ಲಿ. ದಯವಿಟ್ಟು ಆ ಮಾತು ಯಾರು ಏನು ಮಾತಾಡಿದ್ರು ಸರ್, ನಿಮ್ಮ ನಮ್ಮ ಡ್ರೈವರ್ ಹತ್ರ ಹೇಳಲೇಬಾರದು ನೀವು ದಯವಿಟ್ಟು. ಇಲ್ಲ ಇದ್ರೆ ನೋಡಿ, ಯಾವ ಪ್ರತಿಯೊಂದು ನಾವು ಏನಾದರೂ ಒಂದು ಬೇರೆ ಬೇರೆ ಏನಾದರೂ ವಿಚಾರ ನಾವು ಹೇಳ್ಬೇಕಾದ್ರೆ ನಮ್ಗೆ ನಮಗೆ ಹೆದರಿಕೆ ಆಗ್ತದೆ. ಯಾಕಂದರೆ ಅವ್ರ ಹತ್ರ ನೀವು ಏನೋ ಹೇಳ್ತೀರಾ ಅಂತ ಹೇಳ್ಬಿಟ್ಟು ದಯವಿಟ್ಟು ನೀವು ಅದನ್ನು ಅದು ಮಾತಾಡಲಿ ಹೋಗಬೇಡಿ ಸರ್. ಮತ್ತು ಟ್ರಾಫಿಕ್ ಈಗ ಸುನಿಲ್ ಮಾದಪ್ಪನವರು ಸರ್, ಅವರು ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷರು ಸರ್. ಅವರು ನಾವೆಲ್ಲ ಒಂದೇ ಸಮಿತಿಯಲ್ಲಿ ಕೆಲಸ ಮಾಡ್ತಿದ್ದೆವು. ಅವರು ಪ್ರತಿಯೊಂದು ಪ್ರತಿಯೊಂದು ಗ್ರಾಮ ಸಭೆಯಲ್ಲಿ, ಪ್ರತಿಯೊಂದು ಜನಸಭಾ ಸಭೆಯಲ್ಲಿ ಮುಂಚೆ ಮಹೇಶ್ ಸರ್ ಇರುವ ಜನಸ್ನೇಹಿ ಅಂತ ಒಂದು ಕಾರ್ಯಕ್ರಮ ಪೊಲಿಟಿಷನ್ ಮಾಡ್ತಿದ್ರು ಸರ್. ಆ ಸಭೆಯಲ್ಲೂ ಸಹ ಅವರ ಇದೇ ಕಂಪ್ಲೇಂಟ್ ಹಿಡಿದ್ರು. ಅವ್ರು ಅವರು ಹೇಳಿದ ಕಂಪ್ಲೇಂಟ್ ಸರಿ, ನಾವು ಹೇಳಿದಾರೆ, ಸಾರ್ವಜನಿಕ ಯಾರು ಹೇಳಿದ್ರು ನೀವು ಅದ್ರ ಬಗ್ಗೆ ಕ್ರಮ ಕೈಗೊಳ್ಳೋದಿಲ್ಲ ಸರ್. ಬೇರೆ ಇಪ್ಪತ್ತು ಆಟೋ ಮಾತ್ರ ಸರ್. ನೀವೇನು ಮಾಡ್ತೀರಾ ಸರ್? ನಾವು ಇಪ್ಪತ್ತು ಆಟೋ ಬಗ್ಗೆ ಕಂಪ್ಲೇಂಟ್ ಕೊಟ್ಟರೆ ನೀವೇನು ಮಾಡ್ತೀರಾ? ಯಾರಾದರೂ ಅಲ್ಲಿ ಮೇಲ್ಗಡೆಯಿಂದ ಸ್ಟ್ಯಾಂಡಿಂದ ಬಂದು ಪಾಪ ಅವನೇನಾದರೂ ಬೇರೆ ಸಾರ್ವಜನಿಕನ ಹಾಸ್ಕೊಂಡು ಹೋಗಿ ಅಲ್ಲಿ ಇಟ್ಕೊಳ್ತೀವಿ. ನಿಮ್ಮ ಅಧ್ಯಕ್ಷರು ಹೇಳಿದ್ದು ಹಿಡೀಲಿಕ್ಕೆ ದಯವಿಟ್ಟು ಆ ಥರ ಮಾಡಬೇಡಿ ಸರ್. ನಾವು ಮುಂಚೆ ನಾವು ಮುಂಚೆ ಕುಂಜಿರಾಮ ಅಂತ ಒಂದು ಪೊಲೀಸ್ ಇದ್ದರು ಸರ್. ನಾನು ಆಗ ಇಪ್ಪತ್ತು ವರ್ಷ ಮುಂಚೆ ನಾನು ಆಟೋ ಓಡಿಸ್ತಿದ್ದೆ ಮೊದಲು ಬಂದ ನಾನು ಆಗ ಉಳಿಸ್ತಾ ಇದ್ದೆ ಸರ್. ಆಗ ಅವರು ಇರುವಾಗ ನಾನು ಬರ್ತಾ ಇದ್ದಿಲ್ಲ ಅಲ್ಲಿಗೆ. ಯಾಕೆ ಬರ್ತಾ ಇದ್ದಿಲ್ಲ? ಅವರು ತ ನಮ್ಮ ನಂಬರ್ ಬರ್ಕೊ ಏನು ಏನು ಮಾತಾಡ್ತಿದ್ದಿಲ್ಲ ಸರ್. ನಮ್ಮ ನಂಬರ್ ಬರ್ಕೊಂಡು ಹೋಗು ಸರ್, ಸ್ಟೇಷನ್ ಕೊಡೋದು. ಮಾರನೇ ದಿವಸ ಫೋನ್, ನೋಡಪ್ಪ ಹೀಗೆ ನಿಮ್ಮ ಕಂಪ್ಲೇಂಟ್ ಬಂದು ನೀವು ಬಂದು ನೋಡಿದ್ರೆ ಫೈನ್ ಹಾಕ್ತಾರೆ ಸರ್. ಹಾಗೆ ಒಂದು ದಿವಸಕ್ಕೆ ಸರ್ ಐದು ಜನರಿಗೆ ಫೈನ್ ಆಗೋದು ಉಂಟು. ಗೊತ್ತೇ ಇಲ್ಲ, ಇವರು ಫೋನ್ ನಂಬರ್ ಬರೆಯೋದು ಗೊತ್ತಿಲ್ಲ. ದಯವಿಟ್ಟು ಸರ್ ನೀವು ನಾವು ಸಂಘದಿಂದ ನಂಬರ್ ಕೊಡೋದು ಬೇಡ ಸರ್. ಅಲ್ಲ, ಎಸ್ ಐ ಸಾಹೇಬರು ಬರುವಾಗ ಅಲ್ಲಿ ನಿಂತಿರೋ ಗಾಡಿಗೆ ಬೇಡ ಸರ್. ಅಲ್ಲಿ ಯಾರು ಡ್ಯೂಟಿ ಮಾಡ್ತಾರೆ ಅವ್ರ ನಂಬರ್ ಬರಲಿಕ್ಕೆ ಹೇಳಿ ಸರ್. ಈಗ ಒಂದು ಬಸ್ ಹಿಂದ್ಗಡೆ ನಿಲ್ಲುವಾಗ ಅಲ್ಲಿ ಸುಮ್ಮನೆ ನಿಂತ್ಕೊಂಡು ಬಸ್ ಒಂದು ಒಂದು ಪೇಪರ್ ತಗೊಂಡು ಒಂದು ನಂಬರ್ ಬರ್ಕೊಂಡು ಅಲ್ಲ ಮಾರನೇ ಕರೆಸಿ ಸರ್. ಒಂದು ಎರಡು ದಿವಸ ಗಾಡಿ ಬಿಡಬೇಡಿ ನೀವು. ಯಾಕಂದರೆ ನಮಗೆ ತುಂಬ ನೋವಾಗಿದೆ. ಪ್ರತಿ ಸಭೆಯಲ್ಲಿ ಇದೇ ಕಂಪ್ಲೇಂಟ್ ಸರ್ ನಮಗೆ. ಪ್ರತಿ ಸಭೆಯಲ್ಲಿ ಒಂದು ಒಂದು ಎರಡು ಅನ್ನಲ್ಲ ಸರ್. ಇನ್ನು ಮತ್ತೆ ಮೊನ್ನೆ ನಾವಲ್ಲಿ ಮೀಟಿಗೆ ಗ್ರಾಮ ಮೀಟಿಂಗ್ ಆದಾಗೆ ಆ ಡೆಂಟಲ್ ಇದುಂಟಲ್ಲ ಸರ್, ಡಾಕ್ಟ್ರ್, ಅದ್ರ ಮುಂದ್ಗಡೆ ಎಲ್ ಶೇಪಲ್ಲಿ ಇದೆ ಸರ್. ಈಗ ಅಲ್ಲಿ ಆ ಕಡೆ ಗಾಡಿ, ಈ ಕಡೆ ಗಾಡಿ, ಲೆಫ್ಟಲ್ಲಿ ಗಾಡಿ, ರೈಟಲ್ಲಿ ಗಾಡಿ ಸರ್. ಮೊನ್ನೆ ಒಂದು ಎನ್ ಪಿ ಗಾಡಿ ಬಂದು ನಿಂತು ಸರ್, ಇಪ್ಪತ್ತು ನಿಮಿಷ ಜಾಮ್ ಆಗಿದೆ. ಮತ್ತೆ ಇವರು ಹೇಳಿದಾಗೆ ಸ್ಕೂಲ್ ಬಸ್ ನಿಜ, ದೊಡ್ಡ ಲೈಲ್ಯಾಂಡ್ ಲಾ ಲಾರಿ ಥರ ಇರೋ bus sir, fifty seven fifty eight bus bus market ಒಳಗೆ ಹೋಗ್ತಾ ಉಂಟು. ಅವರಲ್ಲಿ ಅದು ಅಷ್ಟೇ ಸರ್. ಈಗ ಎಲ್ ಶೇಪಿಗೆ ಮಾರ್ಕೆಟ್ ಒಳಗೆ ಅವರು ಹಿಂದೆ ತೆಗೆದು ಮುಂದೆ ತೆಗೆದು ಆಗುವಾಗ ನಾವಲ್ಲಿ ಆ ಮಕ್ಕಳು ಬಿಡುವಾಗ ಸರ್ ಇಪ್ಪತ್ತು ನಿಮಿಷ ಹತ್ತು ನಿಮಿಷ ಲೇಟೇ. ಅದು ಆಪ್ಷನ್ ಉಂಟಾ ಅಂತ ಸರ್ ದಯವಿಟ್ಟು ನೋಡಿ ಸರ್, ಅದು ನನಗೆ ಗೊತ್ತಿಲ್ಲ. ಈಗ ಸರ್ ಆಟೋದವ್ರು ಮಾತ್ರ ದಯವಿಟ್ಟು ನಾನೇ ಕಂಪ್ಲೇಂಟ್ ಹೇಳಿದೆ ಸರ್, ದಯವಿಟ್ಟು ಅಲ್ಲಿ ಯಾರು ಡ್ಯೂಟಿ ಮಾಡ್ತಾರೆ ಅವ್ರ ನಂಬರ್ ಬರ್ಕೊಳ್ಳಿ ಸರ್.
ಸಿಸ್ಟಮ್ಯಾಟಿಕ್ಕಾಗಿ ಜನರು ನಿಲ್ಲಿಸ್ತಾರೆ. ಈಗ ಏನಾಗುತ್ತೆ, ಹತ್ತು ವೆಹಿಕಲ್ ನಿಲ್ಲಿಸುವಲ್ಲಿ ಹದಿನೈದು ವೆಹಿಕಲ್ ನಿಲ್ಲಿಸುವಲ್ಲಿ ಹತ್ತು ವೆಹಿಕಲ್ ನಿಲ್ಲಿಸ್ತಾರೆ ಸರ್. ಒಬ್ರು ಈ ಥರ ನಿಲ್ಲಿಸ್ತಾರೆ, ಒಬ್ರು ಈ ಥರ ನಿಲ್ಲಿಸ್ತಾರೆ. ಸೊ ಮಾರ್ಕಿಂಗ್ ಇದ್ದರೆ ಆದಷ್ಟು ಸ್ಥಳ ಹಿಡಿಸುತ್ತೆ. ಮಾರ್ಕಿಂಗಿಗೆ ಫಂಡ್ಸ್ ಕೂಡ ಅದದು ಯಾವ ಅಂಗಡಿಗಳಿವೆ ಅದರ ಮುಂದೆ ಅಂಗಡಿಯವರು ಅದಕ್ಕೆ ಫೈನಾನ್ಸ್ ಮಾಡಿ ಅಷ್ಟಷ್ಟು ಮಾರ್ಕಿಂಗ್ ಮಾಡಿದರು ದುಡ್ಡಿದ್ದು ಸಮಸ್ಯೆ ಕೂಡ ಬರಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ.
ಯಾಕೆಂದರೆ ಡೈಲಿ ನೀಡ್ಸ್ ಆ ಕಡೆಯಿಂದ ಸ್ವಲ್ಪ ಅವರಿಗೆ ಅಲ್ಲ, ಆ ಕಡೆಯಿಂದ ಪ್ರಾಬ್ಲಮ್ ಬರೋದಿಲ್ಲ. ಮೇಯ್ನ್ ಬರ್ತಿರೋದು ನಮಗೆ ಸುರೇಶ್ ಗಿಫ್ಟ್ ಶಾಪಿಂದ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ ತನಕ ಬಹಳ.
ನಲ್ಲಿ ಎಲ್ಲರೂ ಹೇಳಿದಾಗೆ ಟ್ರಾಫಿಕ್ ಸಮಸ್ಯೆನೇ ದೊಡ್ಡದಿರೋದು ಸರ್. ಬೇರೆ ಅಂಥ ಸಮಸ್ಯೆಗಳು ಪೊಲೀಸರಿಂದ ಬೇರೆ ಯಾವ ಸಮಸ್ಯೆಗಳು ಪೊಲೀಸರಿಗೂ ಇಲ್ಲ, ಪೊಲೀಸರಿಂದಲೂ ಕೂಡ ಸಮಸ್ಯೆಗಳು ಕಮ್ಮಿ ಇದೆ. ಆದರೆ ಟ್ರಾಫಿಕ್ಕಿನ ಸಮಸ್ಯೆ ಇಪ್ಪತ್ತೈದು ವರ್ಷದಿಂದ ಇದೇ ಸಮಸ್ಯೆಯನ್ನು ಎಲ್ಲ ಸಭೆಗಳಲ್ಲೂ ಚರ್ಚೆ ಮಾಡ್ತೇವೆ, ಯಾವುದೇ ಸಾಲ್ವ್ ಸಿಗ್ತಾ ಇಲ್ಲ. ಈ ಸರಿ ನೀವು ಬಂದಿದ್ದೀರಿ, ಅದನ್ನು ಖಂಡಿತವಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ನಿಮಗೆ ಅಂತ ನನಗೆ ಅನಿಸ್ತದೆ. ಯಾಕೆಂದರೆ ನಿಮ್ಮ ಹಿಂದಿನ ಕೆಲವು ಕಡೆಯಲ್ಲಿ ನಡೆದಂಥ ಇದನ್ನೆಲ್ಲ ನಾನು ಗಮನಿಸಿದ್ದೇನೆ, ಕೇಳಿದ್ದೇನೆ. ನಿಮಗೆ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ, ಯಾಕಂದ್ರೆ ಅಷ್ಟು ಕಟ್ಟು ಕಟ್ಟುನಿಟ್ಟಾಗಿ ನೀವು ಫಾಲೋ ಮಾಡ್ತಾ ಇದ್ದೀರಿ ಅನ್ನೋದನ್ನು ಕೂಡ ಬಲ್ಲೆ ನಾನು. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಏನಂದರೆ ಈ ಇದು ರಾಜ್ಯ ಹೆದ್ದಾರಿ, ಪಿ ಡಬ್ಲ್ಯೂ ಡಿ ಅವ್ರಿಗೂ ಪಿ ಡಬ್ಲ್ಯೂ ಡಿ ಅವ್ರ ಜವಾಬ್ದಾರಿ. ಪಿ ಡಬ್ಲ್ಯೂ ಡಿ ಅವ್ರು ಹೇಳ್ತಾರೆ, ಪಿ ಡಬ್ಲ್ಯೂ ಡಿ ಅವ್ರನ್ನ ಕೇಳಿದ್ರೆ K D L R K ಅದನ್ನು ಹೇಳ್ತಾರೆ. ಪಿ ಡಬ್ಲ್ಯೂ ಪಂಚಾಯತಿನ ಕೇಳಿದರೆ ಅದು ಪ- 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 ಇದು ನಮ್ಮದಲ್ಲ, ಅದು ರಸ್ತೆ ಪಿ ಡಬ್ಲ್ಯೂ ಡಿದು ಅಂತ ಹೇಳ್ತಾರೆ. ಅದರಿಂದಾಗಿ ಈ ರಸ್ತೆ ಯಾರ್ದು ಅನ್ನೋ ಗೊಂದಲವೇ ಮೊದಲಿರೋದ್ರಿಂದ ಈ ಸಮಸ್ಯೆಗಳು ಅಷ್ಟು ಸುಲಭದಲ್ಲಿ ಮುಗಿತಾ ಇಲ್ಲ ಸರ್. ಅದರಿಂದಾಗಿ ಪೊಲೀಸ್ ಇಲಾಖೆ ಇದರಲ್ಲಿ ಮಧ್ಯಕ್ಕೆ ಬಂದುಬಿಟ್ಟು ಈ ಮೂರು ಸಂಸ್ಥೆಯ ಮಧ್ಯೆ ನಿಂತು ಅದನ್ನೊಂದು ಸಾಲ್ವ್ ಮಾಡುವಂಥ ಕೆಲಸಕ್ಕಿರುವಂತಹ ಒಂದು ವ್ಯವಸ್ಥೆಯನ್ನು ನೀವು ಮಾಡಬೇಕಾಗುತ್ತೆ ಸರ್. ಜೊತೆಗೆ ಈ ಮುಖ್ಯ ರಸ್ತೆಗೆ ಬೈಪಾಸ್ಗಳು ಬೇಕು ಸರ್. ಈಗ ಆ, ಪೊನ್ನಂಪೇಟೆ ರಸ್ತೆಯಿಂದ ಪೊನ್ನಂಪೇಟೆಯಿಂದ ಬಸ್ ರಸ್ತೆಯಿಂದ ಬರೋ ಸ- ಸಂದರ್ಭದಲ್ಲಿ ಮಂಜುನಾಥ ಬೇಕರಿ ಅಂತೇಳಿದೆ. ಅದರ ಸೈಡಲ್ಲಿ ಒಂದು ಇಪ್ಪತ್ತಡಿ ರಸ್ತೆ ಇದೆ. ಅದು ಆ ಕಡೆ ಸೈಡ್ಗೆ ಹೊಳೆಯಿಂದ ಆ ಕಡೆಗೆ ಒಂದು ಲೇಔಟ್ ಇದೆ. ಹಿಂದಿನ ಹಿಂದೆ ಅವರು ಕೂಡ ಕೊಡ್ಲಿಕ್ಕೆ ಸಿದ್ಧ ಇದ್ದರು ರಸ್ತೆಯಲ್ಲಿ. ಅಲ್ಲಿ ಒಂದು ಸಣ್ಣ ಬ್ರಿಡ್ಜ್ ಆಗಬೇಕು. ಆ ಬ್ರಿಡ್ಜ್ ಆದರೆ ಅಲ್ಲಿ ಟೂ ವೀಲರ್ ಮತ್ತು ತ್ರೀ ವೀಲರ್ಗಳು ಅದು ಫೋರ್ ವೀಲರ್ಗಳು ಅಲ್ಲ, ಒಂದು ರ- ರಸ್ತೆನೇ ಮಾಡ್ಬೋದು ಸರ್. ಅಲ್ಲಿ ಒಂದು ಬ್ರಿಡ್ಜ್ ಆಗಬೇಕು. ಅದು ಎಮ್ ಎಲ್ ಎಗಳು ಕೂಡ ಹಿಂದಿನ ಚೇಂಬರ್ ಸಭೆಯಲ್ಲಿ M L M L A ಅವರಿಗೂ ಕೂಡ ಅವರೊಮ್ಮೆ ನೋಡಿ, ಜೊತೆಗೆ ಚೇಂಬರ್ ಅವರು ಕೂಡ ಒಂದು ಪ್ರಪೋಸಲ್ನ ಕೊಟ್ಟಿದ್ರು. ಆದರೆ ಅದು ಮುಂದುವರೆದಿಲ್ಲ.
ನಾಗರಿಕ ಕುಡಿ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಗೋಣಿಕೊಪ್ಪದಲ್ಲಿ ಹದಿನೈದು ವರ್ಷಕ್ಕೆ ಹಿಂದೆ ಇವತ್ತು ಯಾವುದೇ ಒಂದು ವಾಣಿಜ್ಯ ಮಳಿಗೆಗಳನ್ನು ಕ ಕಟ್ಟುವ ಸಂದರ್ಭದಲ್ಲಿ ಈ ಥರ ರಿಸ್ಟ್ರಿಕ್ಷನ್ಸ್ ಏನಿರಲಿಲ್ಲ, ವಾಹನಗಳು ಕಮ್ಮಿ ಇತ್ತು. ಕಳೆದ ಇಪ್ಪತ್ತು ವರ್ಷದಿಂದ ಪ್ರತಿ ವರ್ಷ ನಮ್ಮ ಸೌತ್ ಕೊಡಗಲ್ಲಿ ಹತ್ತು ಹತ್ತು ಸಾವಿರ ಗಾಡಿಗಳು, ಅದು ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಎಲ್ಲ ಸೇರಿಸ್ಕೊಂಡು ಭಾಳಷ್ಟು ಟ್ರಾಫಿಕ್ಗಳಿದೆ. ಈಗ ಕಾನೂರು ಕುಟ್ಟ, ಬಾಳಲ್ಲಿ ಇರ್ಬೋದು, ತಿತಿಮತಿ ಇರ್ಬೋದು, ಎಲ್ಲ ಬಂದು ಅವ್ರು ನಿಲ್ಲಿಸೋದೇ ಗೋಣಿಕೊಪ್ಪದಲ್ಲಿ. ಸೊ ಆ ಸನ್ನಿವೇಶದ ಏನು ಮಾಕ ಮಾಡಬೇಕು ಅಂತ ಹೇಳಿದ್ರೆ, ಗ್ರಾಮ ಪಂಚಾಯಿತಿಯವರು ಇವತ್ತು ಇಲ್ಲಿ ಬರಬೇಕಾಗಿತ್ತು. ಗ್ರಾಮ ಪಂಚಾಯಿತಿಗೆ ಇರುವಂಥ ಮಾತುಗಳೇ, ಅನಿಸಿಕೆಗಳೇ ಇಲ್ಲಿ ಬೇಕಾದಷ್ಟು. ಬಟ್ ಅವ್ರು ಯಾರು ಇವತ್ತು ಬರಲಿಲ್ಲ. ಅವ್ರ ಮೀಟಿಂಗ್ಗಳನ್ನು ನಾಳೆ ದಿವಸ ಇಟ್ಕೊಳ್ಬೇಕು, ನಾಳೆ ಇಟ್ಕೊಳ್ಬೇಕಾಗಿತ್ತು. ಅವರು ಭಾಗವಹಿಸೋದು ಮುಖ್ಯವಾಗಿತ್ತು ಇಲ್ಲಿ. ಇವತ್ತೇನಾಗಿದೆ ಅಂತಂದರೆ ಭಾಳಷ್ಟು ಮಳೆಗಳಿದೆ. ಇವತ್ತೊಂದು ಜ್ಯುವೆಲರಿ ಶಾಪ್ ತಗೊಂಡ್ರೆ ನಮಗೆ ಒಂದು ಎಟ್ ಎ ಟೈಮ್ ಹತ್ತು ಜನ ಇಪ್ಪತ್ತು ಜನ ಲೇಡೀಸ್ ಬರ್ತಾರೆ, ಇಪ್ಪತ್ತು ಗಾಡೀಲಿ ಬರ್ತಾರೆ. ಅವ್ರು ಎಟ್ ಎ ಟೈಮ್ ಒಳಗೆ ಓಡ್ತಾರೆ, ಎರಡು ಗಂಟೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಅದೇ ಬಟ್ಟೆ ಶಾಪಲ್ಲಿ ಹತ್ತು ಇಪ್ಪತ್ತು ಜನರು ಬರ್ತಾರೆ, ಎಟ್ ಎ ಟೈಮ್ ಆ ಜಾಗಕ್ಕೆ ಹೋಗ್ತಾರೆ, ವೆಹಿಕಲ್ ನಿಲ್ಲಿಸ್ತಾರೆ. ಇದೆಲ್ಲವೂ ಸಹ ಯಾವುದೇ ವಾಣಿಜ್ಯ ಮಳಿಗೆಗಳಿಗೆ ಕಳೆದ ಹದಿನೈದು ವರ್ಷ ನಾವು ನಿರಂತರವಾಗಿ ಗ್ರಾಮ ಪಂಚಾಯಿತಿಗೆ ಗ್ರಾಮ ಸಭೆಗಳಲ್ಲಿ ಈ ಮನವರಿಕೆ ಮನವಿ ಕೊಟ್ಟು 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 ಅವ್ರು ಯಾವುದೇ ಇದನ್ನು ತಗೊಳ್ಳಿಲ್ಲ. ಸಿ ಕೆ ಬೋಪ ಬೋಪಣ್ಣವ್ರ ಸಮೇತ ಅದೇ ವಿಚಾರಗಳನ್ನು ಮಾತಾಡಿದ್ರು. ಪಾರ್ಕಿಂಗ್ ಜಾಗ ಕೊಡದೆ ಇವ್ರು ಯಾಕೆ ಮಳಿಗೆಗಳಿಗೆ ಪರ್ಮಿಷನ್ ಕೊಡಲಿ? ಪಿ ಡಿ ಒ ಮೇನ್ ಅಧಿಕಾರಿ ಅಲ್ವಾ, ಅವ್ರು ಯಾವ ದಿಕ್ಕಲ್ಲಿ ಕೊಡ್ತಾರೆ, ಯಾವ ರೆಸ್ಪೆಕ್ಟಲ್ಲಿ ಕೊಡ್ತಾರೆ? ಇದನ್ನು ಎನ್ ಒ ಸಿ ಕೊಡುವಾಗ ಇವರು ಆ ಭಾಗದ ಪಂಚಾಯತ್ ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು, ಅಥವಾ ಪಿ ಡಿ ಒ ಇರ್ಬೋದು, ಅಥವಾ ತಾಲೂಕು ಪಂಚಾಯತಿ ಇ ಒ ಇರ್ಬೋದು, ಇದನ್ನು ನೋಡ್ಕೊಂಡು ಇವರು ಹಣ ಗಂಭೀರತೆ ಅರ್ಥ. ಪ್ರತಿಯೊಂದು ಗಾಡಿ ಬಂದಾಗ ಸೆಲ್ಲರ್ ಪಾರ್ಕಿಂಗ್ ಮಾಡಬೇಕು. ಇವತ್ತು ಜಯಲಕ್ಷ್ಮಿ ಕಾಂಪ್ಲೆಕ್ಸಲ್ಲಿ ಇವತ್ತು ವ್ಯಾಪಾರ ಇಲ್ಲದೆ ಅರ್ಧ ಮಳಿಗೆಗಳು ಕ್ಲೋಸ್ ಆಗಿದೆ, ಸೆಂಟ್ರಮ್ ಬಿಲ್ಡಿಂಗಲ್ಲಿ ಅರ್ಧ ಬಿಸ್ನೆಸ್ ಕ್ಲೋಸ್ ಆಗಿದೆ, ಹಾಗೆ ಪೂಜಾರಿ ಕಾಂಪ್ಲೆಕ್ಸಲ್ಲಿ ಮಳಿಗೆಗಳೆಲ್ಲ ಕ್ಲೋಸ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಒಂದು ಕಿಲೋಮೀಟ್ರು ನಿಲ್ಲಿಸ್ಬಿಟ್ಟು ಗಾಡಿ ಏಜ್ ಆದವರು ಬಂದು ಅಲ್ಲಿ ಶಾಪಿಂಗ್ ಮಾಡೋಕ್ಕಾಗಲ್ಲ. ನಾವು ಒಂದು ವಾಣಿಜ್ಯ ಮಳಕ ಇದು ಹರಿಶ್ಚಂದ್ರಪುರದಿಂದ ಹಿಡಿದು ನಮ್ಮ ಕೈಕೇರಿ ಗಂಟೆ ಯಾವುದೇ ವಾಣಿಜ್ಯ ಮಳಿಗೆಗಳನ್ನು ಮಾಡುವಾಗ ಇವರು ಸೆಲ್ಲರ್ ಕೊಡಬೇಕಲ್ಲ. ಗೋಣಿಕೊಪ್ಪ ಹೈಟ್ ಇದೆ, ಪೊನ್ನಂಪೇಟೆ ಹೈಟ್ ಇದೆ, ವಿರಾಜಪೇಟೆ ಹೈಟ್ ಇದೆ. ಇಲ್ಲಿ ಏನು ಮಳೆಗಾಲದಲ್ಲಿ ಹೊಳೆ ಹತ್ತು ಮಳೆ ನೀರು ಬರೋದು ಪ್ರಾಬ್ಲಮ್ ಇಲ್ಲ. ಸೆಲ್ಲರ್ ಕೊಡೋದೇ ಇವರು ಕೊಡೋದೇ ನಮ್ಮದೊಂದು ದೊಡ್ಡ ಒಂದು ನಮ್ಮದೊಂದು ಅಬ್ಜೆಕ್ಷನ್ ಇದೆ ಅದಕ್ಕೆ. ಇದರಿಂದ ಪಾರ್ಕಿಂಗ್ಗಳು ಜಾಸ್ತಿ ಆಗ್ತದೆ. ಈಗ ಒಂದು ಇಪ್ಪತ್ತು ಕಾಂಪ್ಲೆಕ್ಸ್ ಆದರೆ ಇನ್ನೂರು ಗಾಡಿ ಅದರೊಳಗೆ ಹೋಗ್ತದೆ ಸೆಲ್ಲರಲ್ಲಿ ಮಾಡಿದ್ರೆ. ಬಟ್ ಆ ಗಾಡಿಗಳೆಲ್ಲವೂ ಸಮೇತ ರೋಡಲ್ಲಿ ಬಂದರೆ ಪಾರ್ಕಿಂಗ್ ಜಾಗ ಇದೆಯಾ ಅಲ್ವಾ? ಸೊ ಅದರಿಂದ ಕೆಲವೊಂದು ಸನ್ನಿವೇಶದಲ್ಲಿ ಬೈಪಾಸ್ನಲ್ಲಿ ಸಮೇತ ಸೆಲ್ಲರ್ ಮಾಡುವಾಗ, ಅಲ್ಲ I mean complex ಮಾಡುವಾಗ, ಮಲ್ಟಿ ಕಾಂಪ್ಲೆಕ್ಸ್ ಮಾಡುವಾಗ ಅವ್ರು ವ್ಯಾಪಾರ ಮಾಡಲಿ ನಾವು ಇಲ್ಲ ಅಂತ ಹೇಳೋದಿಲ್ಲ. ಎರಡು ಮಾಡಲಿ, ಮೂರು ಮಾಡಲಿ, ನಾಲ್ಕು ಮಳಿಗೆಗಳು ಮಾಡಲಿ. ಬಟ್ ಇವರು ಸೆಲ್ಲರ್ ಮಾಡದೆ ಪರ್ಮಿಷನ್ ಕೊಟ್ಟಿದ್ದು ದೊಡ್ಡ ತಪ್ಪು ಅಂತ ಹೇಳ್ತೀನಿ.
ಕಳೆದ ಆರೇಳು ದಿವಸಗಳ ಹಿಂದೆ ಹಾತೂರಿನಲ್ಲಿ ಒಂದು ಮಾಲೀಕರ ಮನೆಯಲ್ಲಿ ಒಂದು ಗಂಡ ಹೆಂಡತಿ ಮಕ್ಕಳು ಕೆಲಸ ಮಾಡ್ತಾ ಇರ್ತಾರೆ ಸರ್. ಅವರು ಗೋಣಿಕೊಪ್ಪ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದರು. ಏನಾಗಿದೆ ಅಂದರೆ ಆ ವ್ಯಕ್ತಿ ಕಾಣೆಯಾಗಿದ್ದಾನೆ. ಇವತ್ತಿಗೆ ಹನ್ನೊಂದು ದಿವಸ ಆಯಿತು. ವ್ಯಕ್ತಿ ಯಾವುದೇ ಫೋನ್ ಸಂಪರ್ಕ ಇಲ್ಲ, ಎಲ್ಲಿದ್ದಾನೆ ಅನ್ನೋ ಮಾಹಿತಿ ಇಲ್ಲ. ಪಾಪ ಅವರು ಬಡ ಕುಟುಂಬದವರು, ಡೈಲಿ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬರೋದು, ಇವರು ಹುಡುಕ್ತಾ ಇದ್ದೀವಿ ಹುಡುಕ್ತಾ ಇದ್ದೀವಿ ಅಂತ ಹೇಳೋದು ಇದು ಸರಿಯಲ್ಲ ಅನ್ನಿಸ್ತದೆ ನನಗೆ. ಯಾಕಂತ ಹೇಳಿದ್ರೆ ಈಗ ಅಟ್ಲೀಸ್ಟು ಆ ಮನೇಲಿ ಆ ಕಾಣೆ ಆಗಿರೋ ಒಂದು ಹೆಂಡತಿ ಇದ್ದಾಳೆ ಸರ್, ಅವ್ರನ್ನಾರು ಕರೆದು ಇವರು ಇಲ್ಲಿವರೆಗೂ ವಿಚಾರಣೆ ಮಾಡಿಲ್ಲ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಕೂಡ ಒಂದ್ಸರಿ ಸ್ಟೇಷನ್ಗೆ ಹೋಗಿ ಹೇಳಿದ್ದೀನಿ, ಸಾಹೇಬ್ರು ಹಿಂಗಾಗಿದ್ದಾರೆ ನಮ್ಮ ಕಡೆಯವ್ರಿಗೆ, ಪರಿಶಿಷ್ಟ ಪಂಗಡಕ್ಕೆ ಬರ್ತಾ ಇದ್ದಾರೆ ಅವರು, ನೀವು ಅವ್ರ ಬಗ್ಗೆ ಏನಾದರೂ ಒಂದು ಕ್ರಮ ತಗೊಳ್ಬೇಕಲ್ಲ. ಸುಮ್ಮನೆ ಆದರೂ ನೀವು ಒಬ್ಬ ಎಫ್ ಐ ಆರ್ ಹಾಕ್ಬಿಟ್ಟು ಹುಡುಕ್ತಾ ಇದ್ದೀವಿ ಹುಡುಕ್ತಾ ಇದ್ದೀವಿ ಒಂದು ಸಾಲದು. ಅಟ್ಲೀಸ್ಟ್ ಅವರು ಯಾರ್ದೋ ಮಾಲೀಕರ ಮನೆಯಲ್ಲಿದ್ದಾರಂತೆ, ಮಾಲೀಕರ ಮನೆಗೆ ಹೋಗಿದ್ದಾರಂತೆ. ಆ ಹೆಂಡ್ತಿನೇ ಏನಿದ್ದಾಳೆ ಅವ್ಳನ್ನ ಕರ್ಕೊಂಬಂದು ವಿಚಾರಣೆ ಮಾಡಬೇಕು ಸರ್. ಇಲ್ಲಿವರೆಗೂ ಅದು ಆಗಲಿಲ್ಲ. ಕೂಡಲೇ ಆ ಕೆಲಸ ಆಗಬೇಕು ಅಂತ ನಾನು ಈ ಸಭೆಯಲ್ಲಿ ಒತ್ತಾಯಿಸ್ತಾ ಇದ್ದೀನಿ. ಮತ್ತು ಎರಡನೇದೇನು ಅಂತ ಹೇಳಿದ್ರೆ, ಮೈಕ್ರೋ ಫೈನಾನ್ಸು ಮತ್ತು ಧರ್ಮಸ್ಥಳ ಸಂಘ, ಎಸ್ ಕೆ ಸಂಘ ಇಂಥ ಸಂಘಗಳಲ್ಲಿ ಕೆಲವಷ್ಟು ಪಾಪದವರು ಸಾಲಗಳನ್ನು ತಗೊಂಡಿದ್ದಾರೆ ಸರ್. ಅಲ್ಲಿ ಕೆಲವರು ಏನು ಮಾಡಿದ್ದಾರೆ ಅಂದರೆ, ಈ ಪರಿಚಯ ಇಲ್ಲದೆ ಇರೋರನ್ನ ಅವರು ಪರಿಚಯ ಮುಖಾಂತರ ಸಾಲ ಕೊಡಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾರೆ. ಈ ಸಾಲ ಕೊಟ್ಟಂಥ ಹಣವನ್ನು ಅವರೇ ಸಾಲವಾಗಿ ಇವ್ರ ಹತ್ರ ಫಲಾನುಭವಿಗಳಿಂದ ವಾಪಸ್ ತಗೊಳ್ತಾರೆ. ಆ ಏನು ಅಲ್ಲಿ ಸಂಘದಿಂದ ಹೆಸರಲ್ಲಿ ಸಾಲ ತಗೊಂಡಿದ್ದಾರೋ ಅವರಿಗೆ ಒಂದು ನಯಾ ಪೈಸೆ ಹೋಗಿಲ್ಲ. ಸುಮಾರು ಹತ್ತು ಏಳೆಂಟು ಜನ ಆ ರೀತಿ ಬಂದು ನಮ್ಮ ಸಂಘಕ್ಕೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು ಸರ್. ಇದನ್ನು ನಾನು ಗೋಣಿಕೊಪ್ಪ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವ್ರನ್ನ ಅಟ್ಲೀಸ್ಟ್ ಅವ್ನು ಕರ್ಕೊಬಂದು ವಿಚಾರಣೆ ಮಾಡಬೇಕು. ಇದು ಕೆಲವು ಪೊಲೀಸ್ನವ್ರು ಏನು ಹೇಳ್ತಿದ್ದಾರೆ ಅಂದರೆ, ಅದು ಸಿವಿಲ್ ಮ್ಯಾಟ್ರು, ನೀವು ಯಾವ್ದಾರ ಲಾಯರ್ನ ಹಿಡ್ಕೊಂಡು ಕೋರ್ಟಲ್ಲಿ ತೀರ್ಮಾನ ಮಾಡ್ಕೊಳ್ಳಿ ಅಂತ. ಅಲ್ಲೇ ನಾವು ಕಂಪ್ಲೇಂಟ್ ಕೊಡೋದು ಯಾಕೆ? ಕೋರ್ಟ್ ಮಾಮೂಲಿ ಇದೆ, ನೀವು ಎಫ್ ಐ ಆರ್ ಮಾಡಿದ್ಮೇಲೋ ಮತ್ತೊಂದು ಮಾಡಿದ್ಮೇಲೆ ನಾವು ಕೋರ್ಟ್ಗೆ ಹೋಗ್ತೀವಿ, ಅದು ಬೇರೆ ವಿಚಾರ. ಸೊ ನಿಮ್ಮ ಕಂಪ್ಲೇಂಟ್ ಕೊಟ್ಟಾಗ ನೀವು ಬಂದು ಯಾರು ಆ ರೀತಿ ಮೋಸ ಮಾಡಿದಾರೆ ಅವ್ನು ಕರೆದು ಏನಾದರೂ ಒಂದು ಸ್ಟ್ರಿಕ್ಟಾಗಿ ಒಂದು ಆ್ಯಕ್ಷನ್ ತಗೋಬೇಕಲ್ಲ ಸರ್. ಈ ಕೆಲಸ ಗೋಣಿಕೊಪ್ಪಲ್ ಸ್ಟೇಷನಲ್ಲಿ ಆಗಲಿಲ್ಲ. ಇದು ಭಾಳ ದುಃಖಕರ ವಿಚಾರ. ನಾವು ಪ್ರತಿಭಟನೆ ಮತ್ತೊಂದೆಲ್ಲ ಮಾಡ್ಬೋದು ಸರ್, ತಮ್ಮ ಗಮನಕ್ಕೆ ಬರಬೇಕು, ತಾವು ಬಂದು ವಿರಾಜಪೇಟೆಲಿ ಭೇಟಿ ಆಗಬೇಕು ಅಂತಿದ್ವಿ. ಸೊ ನೀವು ಇವತ್ತೇ ಸಿಕ್ಕಿದ್ದು ಒಳ್ಳೇದಾಯಿತು. ಇನ್ನು ಮೂರನೇದೇನಪ್ಪ ಅಂದರೆ, ದಲಿತರ ಕುಂದುಕೊರತೆ ಸಭೆ ಪ್ರತಿ ತಿಂಗಳು ನಡಿಬೇಕು ಅಂತೇಳಿ ಸರ್ಕಾರ ಸುತ್ತೋಲೆ ಇದೆ. ಸೊ ನನ್ನ ನಾನು ತಿಳಿದ ಮಟ್ಟಿಗೆ ಕುಂದುಕೊರತೆ ಸಭೆ ಒಂದು ಎರಡು ಮೂರು ತಿಂಗಳಿಂದ ಏನೋ ಒಂದು ಸಭೆ ಮಾಡಿದರು, ನಾನು ಭಾಗವಹಿಸಿದ್ದೆ. ಆದರೆ ಇತ್ತೀಚೆಗೆ ಭಾರಿ ಕಮ್ಮಿ ಇದೆ. ಹಲವಷ್ಟು ದಲಿತರ ಸಮಸ್ಯೆಗಳನ್ನ ಹೇಳ್ಕೊಳ್ಬೇಕಾಗಿದೆ. ಕುಂದುಕೊರತೆ ಸಭೆಗಳು ಸರಿಯಾಗಿ ನಡೀತಾ ಇಲ್ಲ ಇಡೀ ಜಿಲ್ಲೆಯಾದ್ಯಂತ.
ಆಗ ಬೇರೆಯವರು ಗೆಸ್ಟ್ಗಳು ಬಂದರು, ವಿ ಐ ಪಿಗಳು ಬಂದರೆ, ಯಾರ್ಯಾರು ಪರ್ಚೇಸಿಗೆ ಬಂದರೆ ಅವ್ರ ಗಾಡಿಯಲ್ಲಿ ನಿಲ್ಸೋದು. ಇದ್ರ ಬಗ್ಗೆ ಯಾರೂ ಮಾತಾಡಲ್ಲ. ಈಗ ಅದೊಂದು. ಎರಡನೇ ಏನಂತ ಹೇಳಿದ್ರೆ, ಮಾರ್ಕೆಟ್ ಒಳಗಡೆ ನೈಟ್ ಹೋದರೆ ಎಲ್ಲ ಗಾಂಜಾ ಪಾರ್ಟಿಗಳೇ ಇರೋದು. ಅದನ್ನ ಯಾಕೆ ನೀವು ನೋಡೋಕ್ಕಿಲ್ಲ? ನಾವು ಸುಮಾರು ಸರ್ತಿ ಯಾರಿಗೆ ಹೇಳೋದು? ನಾವು ಹೇಳಿದ್ರೆ ನಾವೇ ರೆಡ್ ಹ್ಯಾಂಡಾಗಿ ಸಿಗ್ತೀವಿ.
ಮಾರ್ಕೆಟ್ ಒಳಗಡೆ ಹಾಂ ಎಲ್ಲರಿಗೂ ಗೊತ್ತಿರುವ ವಿಷಯ ಇದು. ಎಷ್ಟು ಜನ ಮಾರ್ಕೆಟ್ ಒಳಗಡೆ ತಂದು ಮಾರುವವರು ಇದ್ದಾರೆ, ಕೊಡುವವರು ಇದ್ದಾರೆ, ಎಷ್ಟು ಜನ ಇದ್ದಾರೆ ಗೊತ್ತುಂಟಾ? ನೀವು ಪೊಲೀಸ್ ಡ್ರೆಸ್ಸಲ್ಲಿ ಹೋದರೆ ಅವರು ಅಲ್ಲಿ ಇರ್ತಾರಾ? ಇರಲ್ಲ. ಮತ್ತು ಬೆಳಿಗ್ಗೆ ಕಾಲೇಜಿಗೆ ಮಕ್ಕಳು ಹೋಗ್ತಾರೆ, ಕಾವೇರಿ ಕಾಲೇಜಿಗೆ ಒಂದೊಂದು ಬೈಕಲ್ಲಿ ಮೂರು ಮೂರು ಜನ ಹೋಗ್ತಾರೆ. ಸಾಯಂಕಾಲ ಬರುವಾಗೂ ಅಷ್ಟೇ, ಅದನ್ನು ಯಾ ಒಂದೂ ಇದು ಮಾಡೋಕ್ಕಿಲ್ಲ. ಸೌಂಡು ಜಾಸ್ತಿಯಾಗಿ ಬೈಕ್ಗಳು ಓಡಾಟ, ಇಂಥದ್ದೆಲ್ಲ ಯಾವ ಕೇಸು ಹಿಡಿದಿದ್ರು ನಾವು ನೋಡೇ ಇಲ್ಲ.
ನಮ್ಮ ಇಲ್ಲಿನ ವ್ಯವಸ್ಥೆಗಳ ಬಗ್ಗೆ, ಅವ್ಯವಸ್ಥೆಗಳ ಬಗ್ಗೆ ಮಾತಾಡಿದ್ದಾರೆ. ನಾನೊಂದು ಒಂದೆರಡು ವಿಷಯಗಳನ್ನ ಅದನ್ನು ರಿಪೀಟ್ ಮಾಡಲಿಕ್ಕೆ ಹೋಗಲ್ಲ, ಒಂದೆರಡು ವಿಷಯಗಳನ್ನ ಹೇಳ್ತಿದ್ದೇನೆ. ಗೋಣಿಕೊಪ್ಪ ಪ್ರತಿ ಕ್ಷಣ ಬೆಳೆಯುತ್ತಿರುವಂಥ ನಗರ. ನಾವೀಗ ಗೋಣಿಕೊಪ್ಪದಲ್ಲಿ ಕಳೆದ ಒಂದೆರಡು ವರ್ಷಗಳಿಂದ ನಮ್ಮ ಪಾಲಿಬೆಟ್ಟ ಜಂಕ್ಷನಿಂದ ಹರಿಶ್ಚಂದ್ರಪುರದ ಕಡೆಗೆ ತುಂಬ ಕಾಂಪ್ಲೆಕ್ಸ್ಗಳು ಬಂದಿದೆ, ತುಂಬ ವಾಣಿಜ್ಯ ಸಂಕೀರ್ಣಗಳು ಬಂದಿದೆ. ಈ ಎಲ್ಲ ವಾಣಿಜ್ಯ ಸಂಕೀರ್ಣಗಳಲ್ಲಿ ಅಲ್ಲೇ ಕೆಲವೊಂದು ಆಕ್ಸಿಡೆಂಟ್ಗಳು ಇದೆಲ್ಲ ಆಗ್ತಾಯಿದೆ. ದಯವಿಟ್ಟು ಒಂದು ವಾಣಿಜ್ಯ ಸಂಕೀರ್ಣದಲ್ಲಿ ವ್ಯವಸ್ಥೆ ಇರಬೇಕು, ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಡ್ಬೇಕು. ಇಲ್ಲದಂಥ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ಅದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು. ಮಾಲೀಕರನ್ನು ಕರೆದು ನೀವು ಅದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು. ಜೊತೆಯಲ್ಲಿ ನಮಗೆ ಹೆಚ್ಚಾಗಿ ಆದಿತ್ಯ ಶನಿವಾರ ಮತ್ತು ಆದಿತ್ಯವಾರ ಈ ಟ್ರಾಫಿಕ್ನ ಸಮಸ್ಯೆ ತುಂಬ ಉಲ್ಬಣವಾಗ್ತಿದೆ. ಎಲ್ಲದನ್ನು ಇದ್ದರೂ ಸಮೇತ ತುಂಬ ಉಲ್ಬಣವಾಗೋದು ಶನಿವಾರ ಮತ್ತು ಆದಿತ್ಯವಾರ. ಯಾಕೆಂದರೆ ಇಲ್ಲಿ ಕೊಡಗಿನಲ್ಲಿ ಹೆಚ್ಚು ಮದುವೆಯ ಕಾರ್ಯಕ್ರಮಗಳು ಅಥವಾ ಇನ್ಯಾವುದೇ ಕಾರ್ಯಕ್ರಮಗಳು ಆಗುತ್ತೆ. ಹಾಗಾಗಿ ಈ ಮದುವೆ ಮಂಟಪ ಇರ್ಬೋದು ಅಥವಾ ಹಾಲ್ಗಳಿರ್ಬೋದು, ಇದರ ಮುಂದುಗಡೆ ಸುಮಾರು ಅಡ್ಡಾದಿಡ್ಡಿ ಪಾರ್ಕಿಂಗ್ ಆಗ್ತಾ ಇದೆ. ಇದನ್ನು ಗಮನಿಸಬೇಕು. ಅದಕ್ಕೋಸ್ಕರನೇ ಈ ಈ ರೀತಿಯ ಹಾಲ್ಗಳು, ಮದುವೆ ಮಂಟಪ ಈ ರೀತಿಯಲ್ಲಿ ಇರುವವ್ರನ್ನ ಒಂದ್ಸಲ ಕರೆಸ್ಬಿಟ್ಟು ಅವ್ರಿಗೆ ಮಾತಾಡಿ ಅಟ್ಲೀಸ್ಟ್ ಸರಿಯಾಗಿ ಪಾರ್ಕಿಂಗ್ ಮಾಡಲಿಕ್ಕೆ ಅವರಿಂದ ಒಂದು ವ್ಯವಸ್ಥೆ ಮಾಡಿಕೊಳ್ಬೇಕು. ಅವರಲ್ಲಿ ಸೆಕ್ಯೂರಿಟಿಗಳಿರ್ಬೋದು, ಆ ರೀತಿ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಗೋಣಿಕೊಪ್ಪದಿಂದ ಪ ಇಲ್ಲಿಗೆ ವಿರಾಜಪೇಟೆಗೆ ಹೋಗೋ ರಸ್ತೆಯಲ್ಲಿ ಒಂದು ಕಡೆ ಪಾರ್ಕಿಂಗ್ ಇದ್ದರೂ ಸಮೇತ, ಬಲದ ಕಡೆ ಪಾರ್ಕಿಂಗ್ ಇದ್ದರೂ ಸಮೇತ ಎಡದ ಕಡೆ ಎಲ್ಲ ವಾಹನಗಳು ನಿಲ್ಲಿಸಿರ್ತಾರೆ. ಸುಮಾರು ವಾಹನಗಳು ನಿಲ್ಲಿಸಿರ್ತಾರೆ, ಡ್ರೈವರ್ ಇರ್ತಾರೆ ಅಥವಾ ಡ್ರೈವರ್ ಇಲ್ಲದಿರ್ಬೋದು, ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ್ದಾರೆ. ಹಾಗಾಗಿ ಎರಡು ವಾಹನಗಳು ಆ ಕಡೆ ಈ ಕಡೆ ಹೋಗಲಿಕ್ಕೆ ತುಂಬ ಸಮಸ್ಯೆ ಆಗ್ತಿದೆ, ಜನಗಳಿಗೆ ನಡೆದಾಡಲಿಕ್ಕೆ ಸಮಸ್ಯೆ ಇದೆ. ಯಾಕೆಂದರೆ ನಮಗೆ ಇಲ್ಲಿ ಫುಟ್ಪಾತನ ವ್ಯವಸ್ಥೆ ಇಲ್ಲದ್ರಿಂದ ಅದೊಂದು ಸಮಸ್ಯೆ ಇದೆ. ಹಾಗಾಗಿ ಅದನ್ನು ಸಮೇತ ನಿಮ್ಮ ಯಾರು ಹೋಮ್ ಗಾರ್ಡ್ಸ್ ಇರ್ಬೋದು ಅಥವಾ ನಿಮ್ಮ ಪರ್ಸನಲ್ಸ್ ಇರ್ಬೋದು, ಅವರ ಮುಖಾಂತರ ಈ ರೀತಿ ಪಾರ್ಕಿಂಗ್ ಮಾಡುವವ್ರನ್ನ ಜನಗಳಿಸಿ ಇಮಿಡಿಯೇಟ್ ಅವ್ರನ್ನ ಸ್ವಲ್ಪ ದೂರಕ್ಕೆ ಕಳಿಸುವಂಥ ಒಂದು ವ್ಯವಸ್ಥೆ ಆಗಬೇಕು. ನಾನು ನಿನ್ನೆ ಸಮೇತ ಗಮನಿಸಿದೆ, ಒಂದು K S R T C bus ಒಂದು ರೀತಿದೆ, ಅದರ ಹಿಂದುಗಡೆ ಇನ್ನೊಂದೆರಡು ಮೂರು ಬಸ್ಸು ಇದೆ. ಗೋಣಿಕೊಪ್ಪ ನಗರದಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ದೊಡ್ಡ ಟ್ರಾಫಿಕ್ ಅಂತಂದರೆ ಆ ಕಡೆ ಕಡೆ ನಡಿಲಿಕ್ಕೆ ಆಗ್ತಾ ಇಲ್ಲ. ಒಬ್ಬರೇ ಒಂದು ಒಂದೇ ಒಂದು ಜನ ಪೊಲೀಸ್ ಪರ್ಸನಲ್ ಅಲ್ಲಿದ್ದರು. ಅವ್ರಿಗೆ ಪಾಪ ಆ ಕಡೆ ಓಡೋದು ಈ ಕಡೆ ಓಡೋದು ಅಂತ ಗೊತ್ತಾಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಓಡಾಡ್ತಿದ್ರು ಅವರು.
ಏನಂದರೆ ನಮ್ಮ ಕೈಕೇರಿಯಿಂದ ಆ, ನಮ್ಮ ಆರ್ ಎಮ್ ಸಿವರೆಗೆ ಓವರ್ ಸ್ಪೀಡ್ ವೆಹಿಕಲ್ಗೆ ಒಂದು ಟ್ವೆಂಟಿ ಕಿಲೋಮೀಟರ್ ಸ್ಪೀಡ್ ಒಂದು ಬೋರ್ಡ್ ಹಾಕಿ ಸರ್. ಕೇರಳದಿಂದ ಬರೋರು ವೆಹಿಕಲ್ ಚ ಆರಾಮಾಗಿ ಬರ್ತಾ ಇರ್ತಾರೆ, ಅದೇನು ಗೊತ್ತಿಲ್ಲ. ಕಾವೇರಿ ಕಾಲೇಜ್ ಮುಟ್ಟಿದಾಗೆ ಓವರ್ ಸ್ಪೀಡ್ ಗೋಣಿಕೊಪ್ಪ ಅವರಿಗೆ ಹೋಯ್ತಾ ಹೋಗ್ತಾ ಇದ್ದಾರೆ. ಅದಕ್ಕೆ ದಯವಾಗಿ ನೀವು ನಿಜವಾಗಿ ಅದಕ್ಕೊಂದು ಬೋರ್ಡ್ ಮಾತ್ರ ಎರಡು ಸೈಡ್ ಆರ್ ಎಮ್ ಸಿ ಒಂದು ಇಲ್ಲೊಂದು ಹಾಕಬೇಕು. ಮತ್ತು ಸುಮಾರು ಜನ ವಾಟ್ಸಪ್ಪಲ್ಲಿ ನೋಡಿದ್ದೀನಿ, ಈ ಬಾಳೆ ತುಂಬ ಒಂದು ಜೀಪ್ ಇದೆ, ಅವರು ಮಾತ್ರ ನಿಜವಾಗಿ ಓವರ್ ಸ್ಪೀಡ್. ನನ್ನ ಮನೆ ತಿತಿಮತಿ ಹತ್ರ ದೇವರಪುರ, ನಾನು ಯಾವಾಗಲೂ ಸಂಜೆ ಬರೋತ್ತಿಗೆ ಓವರ್ ಸ್ಪೀಡ್ ಹೋಗ್ತಾರೆ. ಸುಮಾರು ಆಲ್ರೆಡಿ ಆಕ್ಸಿಡೆಂಟ್ ಆಗಿದೆ. ಅದನ್ನು ದಯವಿಟ್ಟು ಅದಕ್ಕೊಂದು ಕಡಿವಾಣ ಆಗಬೇಕು. ಅವ್ರನ್ನ ಕರೆದು ನಿಲ್ಲಿಸಿ ಅವರಿಗೊಂದು ಫೈನ್ ಮಾಡಿ ಒಂದು ಅವರಿಗೆ ಸ್ಪೀಡ್ ಲಿಮಿಟ್ ಹೇಳಿದ್ರೆ ಒಳ್ಳೇದು ಅಂತ ಅನಿಸಿಕೆ. ಹಾಗೆ ಈಗ ನಮ್ಮ ಮಿತ್ರರು ಹೇಳಿದ ಹಾಗೆ ಈ ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ನಿಜವಾಗಿ ಸುಮಾರು ಜನರಿಗೆ ತೊಂದರೆ ಆಗ್ತಾ ಇದೆ. ನನ್ನ ಹತ್ರ ಹಲವಾರು ಜನ ಬ ಮನೆಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನು ಮಾಡ್ತಾ ಇದ್ದಾರೆ ಅಂದರೆ ಅವರು ಮೈಕ್ರೋ ಫೈನಾನ್ಸ್ ಇವ್ರು ಹೇಳಿದಾಗ ಯಾರ್ಯಾರು ಹೆಸರು ತಗೊಳ್ತಿದ್ದಾರೆ ಮತ್ತು ಇವ್ರಿಗೆ ಹ್ಯಾರಸ್ಮೆಂಟ್ ಮಾಡ್ತಾರೆ, ಇವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಸಮೇತ ತೆಗೆದುಕೊಡೋದು ನಮ್ಮದು ತಪ್ಪು ಅಂತೂ ಅವರು ಸಮೇತ ತಪ್ಪು ಮಾಡಿದ್ರು ಸಮೇತ ಅವ್ರು ಏನು ಮಾಡ್ತಾರೆ ಅಂದರೆ ಬೆಳಿಗ್ಗೆ ಒಂಬತ್ತು ಗ ಎಂಟು ಗಂಟೆಗೆ ಅವ್ರನ್ನ ಕರೆಸ್ಕೊಳ್ತಾರೆ ಎಲ್ಲ ಫೈನಾನ್ಸ್ ಅವ್ರನ್ನ ವಾರಕ್ಕೊಂದು ಕೂರಿಸ್ಕೊಂಡು ಅವರಿಗೆ ಏನೋ ಪಾಠ ಹೇಳುವಾಗೆ ಮಾಡ್ತಾರೆ. ಅದು ಎಲ್ಲರಿಗೆ ನಮ್ಮ ಈಗ ನಮ್ಮ ಎಸ್ಟೇಟ್ ಸುಮಾರು ಲೇಬರ್ಗಳಿಗೆ ಅಷ್ಟೇ ಇದೇ ಪ್ರಾಬ್ಲಮ್ಮು. ದಯವಿಟ್ಟು ಅದು ನಮ್ಮ ದೇವರಪುರದಲ್ಲಿ ನಡೀತಾ ಉಂಟು, ತಿತಿಮತಿ ನಡೀತಾ, ಗೋಣಿಕೊಪ್ಪ ನಡೀತಾ ಉಂಟು. ಅವ್ರನ್ನ ಕರೆದು ಯಾರು ಫೈನಾನ್ಸ್ ಮಾಡ್ತಿದ್ದಾರೆ ಅವ್ರಿಗೆ ಸ್ವಲ್ಪ ಕಾನೂನು ಕ್ರಮದಾಗಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ ನನ್ನ ಅನಿಸಿಕೆ ಇಷ್ಟ.
ಗೋಣಿಕೊಪ್ಪದಿಂದ ಪೊನ್ನಂಪೇಟೆಗೆ ತಿರುವ ಜಾಗದಲ್ಲಿ ನಮ್ಮ ಬಸ್ಸಿಂದ ತೊಂದರೆ ಇದೆ, ಅಲ್ಲೇ ಜಂಕ್ಷನಲ್ಲಿ ನಿಲ್ಲಿಸಿರೋದ್ರಿಂದ. ಕಳೆದ ಸಹ ಒಂದು ಎಂಟು ತಿಂಗಳ ಹಿಂದುಗಡೆ ಡಿ ಎಸ್ ಪಿ ಸಾಹೇಬರು ಹಾಗೂ ಗೋಣಿಕೊಪ್ಪ ಠಾಣಾಧಿಕಾರಿಯವರೆಲ್ಲ ಸೇರಿ ನಮ್ಮ ಬಸ್ ಮಾಲೀಕರು ಎಲ್ಲರೂ ಇದ್ದರು, ಈ ಪೊನ್ನಂಪೇಟೆ ತಾಲೂಕು ಮಾಲೀಕರು ಎಲ್ಲರೂ ಇದ್ದರು, ಕಾರ್ಮಿಕರು ಎಲ್ಲರೂ ಇದ್ದರು. ಆಗ ನಾವು ಒಂದು ಬೇಡಿಕೆನ ಇಟ್ಟಿದ್ದು, ಪೊನ್ನಂಪೇಟೆ ರೋಡಲ್ಲಿ ಜನಗಳಿಗೆ ನಿಲ್ಲಕ್ಕೆ ಜಾಗ ಇಲ್ಲ, ಜಂಕ್ಷನಲ್ಲಿ ಸ್ವಲ್ಪ ನೆರಳಿದೆ, ಅಲ್ಲಿ ಬಂದು ನಿಂತುಕೊಂಡು ಬಸ್ ನಾವು ಬಸ್ ಅಲ್ಲೇ ನಿಲ್ಲಿಸ್ಬೇಕಾಯ್ತು. ಮೊದಲು ಮಾರ್ಕ್ ಮಾಡಿ ಕೊಟ್ಟಿದ್ದರು ನಮ್ಮದು ಪೆಟ್ರೋಲ್ ಬಂಕ್ ಮುಂದುಗಡೆ, ನಾವು ಅಲ್ಲಿ ತಗೊಂಡು ನಿಲ್ಲಿಸ್ತಾ ಇದ್ದೋ, ಜನರು ಯಾರು ಬರೋದಿಲ್ಲ, ಜನರಿಗೆ ನಿಲ್ಲಕ್ಕೆ ಜಾಗ ಇಲ್ಲ. ಮಳೆ ಟೈಮಲ್ಲಿ ಆದರೆ ಕೊಡೆ ಹಿಡಿಯೋದ, ಬ್ಯಾಗ್ ಹಿಡಿಯ, ಬ್ಯಾಗ್ ನೆಲದಲ್ಲಿ ಮಡಗಲಿಕ್ಕಾಗಲ್ಲ. ಅದರಿಂದ ನಾವೊಂದು ಸಣ್ಣದಾಗಿ, ದೊಡ್ಡದಾಗಿಲ್ಲ, ಒಂದು ಜನ ನಿಲ್ಲುವ ಹಾಗೆ ದೊಡ್ಡದಾಗಿ ಒಂದು ಶೆಲ್ಟರ್ ಬೇಕು ಅಂತ ಹೇಳ್ಕೊಂಡಿದ್ದೋ, ಜನಗಳಿಗೆ ನಿಲ್ಲಕ್ಕೆ ಬಸ್ ಶೆಲ್ಟರ್ ಪೊನ್ನಂಪೇಟೆ ರೋಡಲ್ಲಿ, ಇದು ಗೋಣಿಕೊಪ್ಪಿಂದ ಪೊನ್ನಂಪೇಟೆ ರೋಡ್ ತಿರುಗೋ ಜಾಗದಲ್ಲಿ ಪೆಟ್ರೋಲ್ ಬಂಕ್ ಮುಂದುಗಡೆ, ಇಲ್ಲದ್ರೆ ಬೈಪಾಸ್ ಎನ್ ಜಾಯಿಂಟ್ ಆಗೋದು ಜಾಗದಲ್ಲಿ ಅಲ್ಲೊಂದು ಒಂದು ಬಸ್ ಶೆಲ್ಟರ್ ಬೇಕು ಅಂತ ನಾವು ಕೇಳ್ಕೊಂಡಿದ್ದೋ. ಆಗ ಗ್ರಾಮ ಕಳೆದ ಮೀಟಿಂಗಲ್ಲಿ ಗ್ರಾಮ ಪಂಚಾಯತಿಯವರು ಇದ್ದರು, ಅವರೊಂದು ಆಶ್ವಾಸನೆ ಕೊಟ್ಟಿದ್ದರು, ಈಗ ಅವರಿಲ್ಲ. ಅದೊಂದು ನಮಗೆ ನಾವು ಅಲ್ಲಿ ಬಸ್ಸನ್ನು ಮುಂದೆ ತಗೊಂಡು ನಿಲ್ಲಿಸಿ ಯಾರಿಗೂ ತೊಂದರೆ ಆಗೋದಿಲ್ಲ. ಅದಕ್ಕೊಂದು ಶೆಲ್ಟರ್ ಮಾಡಿಕೊಟ್ರೆ ಒಳ್ಳೆಯದು. ಜನಗಳಿಗೆ ನಿಲ್ಲಕ್ಕೆ ಜಾಗ ಇಲ್ಲ, ಅದರಿಂದ ಅವರೆಲ್ಲ ಏನು ಮಾಡ್ತಾರೆ, ಟರ್ನ್ನಲ್ಲೇ ನಿಂತ್ಕೊಳ್ತಾರೆ. ಟರ್ನಲ್ಲಿ ಸ್ವಲ್ಪ ನೆರಳಿದೆ, ಅಂಗಡಿದು ಸೈಡಲ್ಲಿ ನಿಂತ್ಕೊಳ್ತಾರೆ, ಬಸ್ ಅಲ್ಲೇ ನಿಲ್ಲಿಸ್ಬೇಕಾಗ್ತದೆ. ನಾವು ತುಂಬ ಅಲ್ಲಿ ತಗೊಂಡು ನಿಲ್ಲಿಸಿದ್ರು ಜನ ಇಲ್ಲಿಂದ ಓಡಿ ಬರಬೇಕು, ಓಡಿ ಬರೋರಿಗೆ ಬಸ್ಸಲ್ಲಿ ನಿಲ್ಲಿಸೋತ್ತಿಗೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ. ಅದರಿಂದ ಸ್ವಲ್ಪ ಮುಂದ್ಗಡೆ.
ನಗರದಲ್ಲಿ ಕೆಲವು ಬ್ರಾಂಡಿ ಶಾಪ್ಗಳು ಆರು ಗಂಟೆಗೆ ಓಪನ್ ಆಗ್ತವೆ. ಅದನ್ನು ದಯವಿಟ್ಟು ತಡಿಬೇಕು ಮತ್ತು ಅವರ ಏನು ಟೈಮ್ ಇದೆ ಅದರಲ್ಲಿ ತೆಗಿಲಿಕ್ಕೆ ಪ್ರಯತ್ನ ಮಾಡಬೇಕು. ಯಾಕೆಂದರೆ ಅದು ಎಫೆಕ್ಟ್ ಆಗ್ತಿರೋದು ಬರೀ ದಲಿತರಿಗೆ ಮಾತ್ರ, ಬೇರೆ ಯಾರೂ ಕುಡಿಯೋದಿಲ್ಲ. ಮತ್ತು ಅವ್ರ ಕೆಲ್ಸಕ್ಕೆ ಹೋಗೋದಿಲ್ಲ, ಅವ್ರ ಫ್ಯಾಮಿಲಿಯವರು ನಮಗೆ ಬಂದು ಪುಕಾರ್ ಹೇಳೋದು ಮತ್ತು ಅವ್ರ ಕಷ್ಟಗಳನ್ನೆಲ್ಲ ನಾವೇ ನೋಡಬೇಕಾದ ಪರಿಸ್ಥಿತಿ ಇದೆ ಸರ್. ಅದರಿಂದ ದಯವಿಟ್ಟು ಅದೊಂದನ್ನು ಇಂಪಾರ್ಟೆಂಟ್ ತಗೊಳ್ಳಿ. ಎರಡನೇದು, ಸಿಂಗಲ್ ಲಾಟ್ರಿ ದಂಧೆ ಭಾಳ ಅವ್ಯಾಹತವಾಗಿ ನಡೀತಾ ಇದೆ, ಅದನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಅದರಲ್ಲೂ ಕೂಡ ಬಡವರು, ಕಾರ್ಮಿಕರು ಮತ್ತು ದಲಿತರು ಹೆಚ್ಚಾಗಿ ಅದನ್ನು ಇದು ಮಾಡ್ತಿದ್ದಾರೆ. ಇನ್ನು ಮೂರನೇದು ಗಾಂಜಾ. ಆ ಗಾಂಜಾವನ್ನು ನಿಲ್ಲಿಸ್ತಿದ್ರೆ ನಿಜವಾಗೂ ವಿದ್ಯಾರ್ಥಿಗಳು ಮತ್ತು ನಮ್ಮ ಕಾರ್ಮಿಕರು ಮತ್ತು ದುಡಿಯೋ ವರ್ಗದವ್ರಿಗೆ ತುಂಬ ತೊಂದರೆ ಇದೆ. ಅದಕ್ಕಾಗಿ ಅದ್ರ ಮೇಲೆ ಈಗಾಗಲೇ ಎಸ್ ಐ ಹೇಳ್ತಿದ್ರು, ಇಲ್ಲ ಕೇಸ್ ಮಾಡಿದ್ವಿ ನಾವು ಹಾಗೆ ಹೀಗೆ ಅಂತ. ಮತ್ತು ಅದು ಇನ್ನೂ ಹೆಚ್ಚಾಗಿ ಹೆಚ್ಚು, ಯಾಕೆಂದರೆ ಎಲ್ಲ ಕಡೆಯೂ ಇದೆ, ಎಲ್ಲ ಪಾಯಿಂಟ್ ಪಾಯಿಂಟಲ್ಲಿ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ. ಆ ಪಾಯಿಂಟ್ಗಳಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದರೆ ಅವ್ರನ್ನ ಮಟ್ಟ ಹಾಕಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ತೀನಿ. ಇಷ್ಟು ಹೇಳ್ತಾ ನನಗೆ ಅವಕಾಶ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.